ತಮಿಳುನಾಡಿನ ಕರೂರಿನ ಟಿ ಕೆ ರ್ಯಾಲಿಯಲ್ಲಿ ನಲವತ್ತೊಂದು ಜನರು ಸಾವನ್ನಪ್ಪಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಕೆಲವೊಂದಿಷ್ಟು ಅಚ್ಚರಿಯಾದಂತಹ ಅಂಶಗಳು ಆಗ್ತಾ ಇದ್ದಾವೆ ನೋಡಿ ಘಟನೆ ಆದಮೇಲೆ ಕೆಲವೊಂದಿಷ್ಟು ವಿಚಾರಗಳು ಸಂಗತಿಗಳು ಬಯಲಾಗಿದ್ದಾವೆ ಘಟನೆಗೆ ಪ್ರಮುಖವಾದಂಥ ಕಾರಣ ಏನು ಅಂತ ಹುಡುಕ್ತಾ ಹೋದರೆ ಉಸಿರುಗಟ್ಟಿದ್ದರಿಂದಲೇ ಅತಿ ಹೆಚ್ಚು ಸಾವುಗಳು ಸಂಭವಿಸಿವೆ ಅನ್ನುವಂಥ ಅಭಿಪ್ರಾಯಗಳು ಬರ್ತಾ ಇದ್ದಾವೆ ಈ ಬಗ್ಗೆ ಡಾಕ್ಟರ್ ಆರ್ ಸುಗಂಧಿ ರಾಜ್ಕುಮಾರಿ ತಮ್ಮ ಅಭಿಪ್ರಾಯವನ್ನು ಹೊರಹಾಕಿದ್ದಾರೆ ಇವರು ತಮಿಳುನಾಡಿನ ವೈದ್ಯಕೀಯ ಶಿಕ್ಷಣ ಸಂಶೋಧನಾ ಇಲಾಖೆ ನಿರ್ದೇಶಕಿಯಾಗಿದ್ದಾರೆ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು ಸುಗಂಧಿ ಆ್ಯಂಡ್ ಟೀಮ್ ಈಗ ಅವರೇ ತಿಳಿಸಿದ್ದಾರೆ ಸುಮ್ಮ ಸುಮ್ಮನೆ ಹೇಳಿಲ್ಲ ಅವರು ಸ್ಥಳ ಪರಿಶೀಲನೆ ಮಾಡಿದ್ದಾರೆ ಮತ್ತು ಅಲ್ಲಿ ಗಾಯಾಳುಗಳನ್ನು ಕೂಡ ವಿಚಾರಿಸಿದ್ದಾರೆ ದೃಶ್ಯಗಳನ್ನು ಕೂಡ ಗಮನಿಸಿದ್ದಾರೆ ಹೇಗಾಯಿತು ಸಾವು ಅನ್ನೋದನ್ನು ಕೂಡ ಅವರು ವಿವರವಾಗಿ ಹೇಳಿದ್ದಾರೆ ಅಂದರೆ ಉಸಿರುಗಟ್ಟಿ ಉಸಿರಾಡೋಕ್ಕಾಗಿಲ್ಲ ಎದೆ ಮೇಲೆ ಮತ್ತು ನಿಮಗೆ ಗಂಟ್ಲ ಮೇಲೆ ಕಾಲು ಹೆಂಗೆ ಉಸಿರಾಡೋಕ್ಕಾಗುತ್ತೆ ಹಾಗಾಗಿ ತುಳ್ಕೊಂಡು ಹೋಗ್ಬಿಡ್ತಾರೆ ಸಾವಿರಾರು ಸಂಖ್ಯೆಯಲ್ಲಿ ಒಬ್ಬ ವ್ಯಕ್ತಿಯನ್ನು ತುಳ್ಕೊಂಡು ಹೋದರೆ ಅಥವಾ ಅವನ ಮೇಲೆ ಬಿದ್ದರೆ ನಿಮಗೆ ಆಟೋಮೆಟಿಕ್ಲಿ ಉಸಿರಾಟ ಬಂದಾಗ್ಬಿಡುತ್ತೆ ಹಾಗಾಗಿ ಆ ರೀತಿ ಸಾವಾಗಿದೆ ಅಂತ ಹೇಳಿದ್ದಾರೆ ಇನ್ನು ಸಾವಿಗೆ ಅಸಲಿ ಕಾರಣಗಳು ಏನು ಅಂತ ನೋಡ್ತಾ ಹೋಗೋದಾದರೆ ಕೆಲವೊಂದಿಷ್ಟು ಕಾರಣಗಳನ್ನು ಕೂಡ ಇಲ್ಲಿ ನಾವು ಗಮನಿಸಬೇಕಾಗುತ್ತೆ ಕಾಲು ತುಳಿತದ ವೇಳೆ ಅನೇಕ ಜನರು ಉಸಿರುಗಟ್ಟಿ ಸಾವನ್ನಪ್ಪಿದ್ದಾರೆ ಇಂತಹ ಸಂದರ್ಭದಲ್ಲಿ ಶ್ವಾಸಕೋಶ ಉಸಿರು ತೆಗೆದುಕೊಳ್ಳಲು ಕಷ್ಟ ಆಗ್ಬಿಡುತ್ತೆ ನೋಡಿ ನಮಗೆ ಕಂಪ್ಲೀಟಾಗಿ ಹೊಟ್ಟೆ ಮೇಲೆ ಯಾರಾದರೂ ಭಾರವಾಗಿ ಕಾಲುಗಳನ್ನ ಇಟ್ಟರೆ ಅಥವಾ ಎದೆ ಮೇಲೆ ನಮಗೆ ನೂರಾರು ಸಂಖ್ಯೆಯಲ್ಲಿ ಜನ ತುಳ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಶ್ವಾಸಕೋಶ ಉಸಿರು ಕಟ್ಬಿಡುತ್ತೆ ಅಂದರೆ ಬಂದಾಗ್ಬಿಡುತ್ತೆ ನಮಗೆ ಉಸಿರಾಟ ಪ್ರಕ್ರಿಯೆ ಶ್ವಾಸಕೋಶದ ಮೇಲಿನ ಒತ್ತಡ ಜಾಸ್ತಿ ಆಗುತ್ತೆ ಏನಾಗ್ಬಿಡುತ್ತೆ ಬ್ಲಾಕ್ ಆಗಿಬಿಡುತ್ತೆ ಗಾಳಿ ಪ್ರವೇಶ ಮಾಡಲಿಕ್ಕೆ ಅಲ್ಲಿ ಸಾಧ್ಯ ಆಗೋದಿಲ್ಲ ಮತ್ತು ಮೆದುಳಿಗೆ ಆಕ್ಸಿಜನ್ ಪೂರೈಕೆ ಆಗಬೇಕಾಗತ್ತೆ ಮೆದುಳಿಗೂ ಮತ್ತು ಹೃದಯಕ್ಕೂ ಶ್ವಾಸಕೋಶಗಳಿಗೂ ಎಲ್ಲದಕ್ಕೂ ಕೂಡ ಒಂದಕ್ಕೊಂದು ಲಿಂಕ್ ಇರುತ್ತೆ ಹಾಗಾಗಿನೇ ಅಲ್ಲಿ ಕಂಪ್ಲೀಟಾಗಿ ಸ್ಟಾಪ್ ಆಗಿಬಿಡ್ತು ಮೆದುಳಿಗೆ ಆಕ್ಸಿಜನ್ ಬಂದಾಗ್ಬಿಡುತ್ತೆ ಈ ಪರಿಸ್ಥಿತಿ ಎಲ್ಲ ಎರಡರಿಂದ ಮೂರು ನಿಮಿಷಗಳಿಗಿಂತ ಹೆಚ್ಚು ಕಾಲ ಬದುಕೋದು ಕಷ್ಟ ಆಗಿಬಿಡುತ್ತೆ ಕೆಲವು ಶ್ವಾಸಕೋಶಗಳ ಸ್ಕ್ಯಾನ್ ಮಾಡಿದಾಗ ಮುರಿತಗಳು ಕೂಡ ಕಂಡು ಬಂದಿದ್ದಾವೆ ನೋಡಿ ಕೆಲವೊಂದಿಷ್ಟು ಕೈಕಾಲುಗಳು ಮುರ್ಕೊಂಡಿದ್ದಾರೆ ಇದು ತುಳಿತ ಎಷ್ಟು ತೀವ್ರವಾಗಿತ್ತು ಎಂಬುದನ್ನು ತೋರಿಸುತ್ತೆ ಅಂತ ಅವರು ಹೇಳಿದ್ದಾರೆ ಇದರಿಂದ ಕಷ್ಟಪಟ್ಟು ಉಸಿರಾಡಲು ಪ್ರಯತ್ನಿಸಿದರೂ ಶ್ವಾಸಕೋಶಗಳು ಸಹಕರಿಸಲ್ಲ ಇಂಥ ಸಂದರ್ಭದಲ್ಲಿ ಹೃದಯದ ಸುತ್ತಲೂ ರಕ್ತಸ್ರಾವ ಉಂಟಾಗುತ್ತೆ ಅಂದರೆ ದೇಹದ ಒಳಗಡೆ ಆಗುವಂಥ ಕೆಲವೊಂದಿಷ್ಟು ಡ್ಯಾಮೇಜ್ಗಳಿದು